ಅಧಿವೇಶನದ ಮಧ್ಯೆ ಬಂದು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಹೋಗಿದ್ದೆ, ತೊಂದರೆ ಆಗುವಂತ ಪ್ರದೇಶಗಳಿಗೆ ಭೇಟಿ ನೀಡಿದ್ದೇನೆ. ವಿರೋಧ ಪಕ್ಷದವರು ಹೇಳ್ತಾ ಇದ್ರು ಕಾಂಗ್ರೆಸ್ ಬಂದಾಗ ಬರಗಾಲ ಬರುತ್ತೆ ಅಂತ, ಈಗ ಬಿಜೆಪಿ ಅವರ ಬಾಯಿ ಮುಚ್ಚುವ ರೀತಿ ಮಳೆ ಬಂದಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ಹೇಳಿದರು. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ವಿರೋಧ ಪಕ್ಷದವರಿಗೆ ನಾವು ಉತ್ತರ ಕೊಡಲ್ಲ.
ನನಗೆ ಭಾಳ
ರಾಜ್ಯದ ಎಲ್ಲ ಜಲಾಶಯಗಳು ತುಂಬಿದೆ. ಶರಾವತಿ ನದಿಯಿಂದ ಸೊರಬಕ್ಕೆ ಕುಡಿಯುವ ನೀರಿನ ಯೋಜನೆ ಪ್ರಗತಿಯಲ್ಲಿದೆ. ಗಾಜನೂರು ಜಲಾಶಯದಿಂದ ರಿಪೇರಿ ಮಾಡಿಸುವ ಕೆಲಸ ಆಗ್ಬೇಕಿದೆ. ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆ ಆಗ್ತಾ ಇದೆ. ತುಂಗಾ ನದಿಯಿಂದ ಕೆಲವು ಕಡೆ ನೀರು ಮನೆಗಳಿಗೆ ನುಗ್ಗಿದೆ. ಜನರ ಸುರಕ್ಷತೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. 145 ಮನೆಗಳಿಗೆ ಜಿಲ್ಲೆಯಲ್ಲಿ ಹಾನಿಯಾಗಿದೆ. ಪರಿಹಾರ ಕೊಡುವ ವಿಚಾರದಲ್ಲಿ ಸಿಎಂ ನೇತೃತ್ವದಲ್ಲಿ ಸಭೆ ಆಗಿದೆ. ಹಣದ ಸಹಕಾರದ ಜೊತೆಗೆ ಮನೆ ಕಟ್ಟಿಕೊಡುವ ಕುರಿತು ಕ್ರಮ ಕೈಗೊಳ್ಳಲಾಗುವುದು. ಬೆಳೆ ಪರಿಹಾರ ನೀಡುವ ವಿಚಾರದಲ್ಲಿ ಚರ್ಚೆ ಆಗಿದೆ ಎಂದು ಹೇಳಿದರು.
ಖುಷಿ, ಹೆಮ್ಮೆನೂ ಕೂಡ ಅನಿಸುತ್ತೆ. ನಾವೆಲ್ಲ ನಮ್ಮ ಮುಖಂಡರು ಅವರೆಲ್ಲರ ಸಹಕಾರದ ಮೇಲೆ ನಾವು ಮುಂಚೆ ಮಲೆನಾಡಿನ ಜನಾಕ್ರೋಶ ಅಂತ ಹೇಳಿ ಮಾಡಿದ್ವಿ. ಅದಾದಮೇಲೆ ಒಂದು ವರ್ಷ ಆಯಿತು, ನಾನು ಕೂಡ ಭಾಳ ಒದ್ದಾಡ್ತಾ ಇದ್ದೆ. ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಕಾರದ ಮೇಲೆ, ವಿಶೇಷವಾಗಿ ಅರಣ್ಯ ಸಚಿವರು, ಯಾಕೆಂದರೆ ಅವ್ರದ್ದೇ ಆಗಿರ್ತಕ್ಕಂಥ ಕಾನೂನು ಇರ್ತವೆ. ಭಾಳ ಇವತ್ತೆಲ್ಲ ಲೋಕಾಯುಕ್ತ ಇದೆ, ಗ್ರೀನ್ ಬೆಲ್ಟ್ ಅಂತ ಹೇಳಿ ಅಂತ ಗ್ರೀನ್ ಟ್ರಿಬ್ಯುನಲ್ ಅಂತ ಇದೆ, ಮತ್ತು ಆಗಿದೆ ಅದು. ನಾನು ಅದನ್ನ ಈಗ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಮೊನ್ನೆ ನಮ್ಮ ಮಾಧ್ಯಮದವರು ಕೂಡ ನೀವೆಲ್ಲರೂ ಕೂಡ ನಿಮ್ಮ ಯಾವುದೋ ಒಂದು ಕೆಲಸದ ವಿಚಾರಕ್ಕೆ ನಾನು ಜವಾಬ್ದಾರಿ ತೊಗೊಂಡಿದ್ದೆ, ಅದನ್ನು ಕೂಡ ಅರಣ್ಯ ಸಚಿವರಿಗೆ ಅವರು ನನಗೆ ಈಶ್ವರ್ ಖಾಂಡ್ರೆ ಅವರು. ಬಟ್ ಭಾಳ ಸಂತೋಷ ಏನು ಅಂದರೆ, ಅವರು ಮುಂಚೆ ಎಲ್ಲ ಪಾಪ ಈ ಕಡೆ ಭಾಗದವ್ರು ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ಲ ಅವ್ರನ್ನ. ಯಾಕೆ ಫೈನಲ್ ಆಯ್ತಲ್ಲ, ಆಲ್ಮೋಸ್ಟು 3 ಜನರು ಲಿಸ್ಟ್ ಔಟ್ ಮಾಡಿದ್ದಾರೆ. ಅದರೊಳಗೆ ದೇವದಾಸ್ ಕಾಮತ್ ಅಂತ ಹೇಳಿ ನಮ್ಮ ಭಾಗದಲ್ಲಿ ಗೊತ್ತಿರೋರು, ಕರಾವಳಿ ಭಾಗದವರು, ಅಲ್ಲಿ ಸುಪ್ರೀಂ ಕೋರ್ಟು, ಆಮೇಲೆ ನನಗೂ ಕೂಡ ಪರಿಚಯ ಇರೋದ್ರಿಂದ ಅವ್ರು ಮೂರಲ್ಲಿ ಯಾರಾದರೂ ಆಯಿತು, ಯಾಕೆಂದರೆ ಒಳ್ಳೆ ಸೀನಿಯರ್ ಲಾಯರ್ ಇಡಬೇಕು. ಆಮೇಲೆ ಭಾಳ ಸಂತೋಷ ಏನು ಅಂದರೆ, ಅಸೆಂಬ್ಲಿಯಲ್ಲಿ ಅಷ್ಟು ಗಲಾಟೆ ಇದ್ರೂ ಕೂಡ, ಯಾಕೆಂದರೆ ಎಲ್ಲ ನಡೀತಾ ಇತ್ತು ಗಲಾಟೆ, ನಾನು ಅದನ್ನ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಈಶ್ವರ್ ಖಾಂಡ್ರೆ ಅವರು ಬಂದು ಒಂದು ರೆಸೊಲ್ಯೂಷನ್ನ ಓದಿಸಿ ಆ ಬಿಲ್ನು ಕೂಡ ರೆಸೊಲ್ಯೂಷನ್ನ ಪಾಸ್ ಮಾಡಿದರು. ನಮ್ಮ ಕಡೆಯಿಂದ ರಾಜ್ಯ ಸರ್ಕಾರದಲ್ಲಿ ಏನೇನು ಕೆಲಸಗಳಿದ್ದಾವೆ ನಾವು ಮಾಡ್ತೀವಿ. ಕೆಲವು ವಿಚಾರಗಳನ್ನು, ಯಾಕೆಂದರೆ 75 ವರ್ಷದಿಂದ 25 ವರ್ಷ ಮಾಡೋದು ಮತ್ತು ಬೇರೆ ಬೇರೆ ಕಾನೂನುಗಳು ಏನೇನಿದ್ದಾವೆ ಸೆಂಟ್ರಲ್ ಗೌರ್ಮೆಂಟ್ ಅವರು ನೀವು ಮಾಡಬೇಕು ಅಂತೇಳಿ ಒಂದು ರೆಸೊಲ್ಯೂಷನ್ ಮಾಡಿ ಕಳಿಸಿದ್ವಿ. ಅದಕ್ಕೆ ನಾನು ಮಾಧ್ಯಮದ ಮೂಲಕ ಎಲ್ಲ, ಬರೀ shivamogga ಅಲ್ಲ ಇದು, ಯಾಕೆಂದರೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಸಮಸ್ಯೆ ಏನಾದ್ರು ಪರಿಹರಿಸ್ಬಿಟ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅರಣ್ಯ ಸಮಸ್ಯೆ ಮತ್ತು ರೆವೆನ್ಯೂ ಸಮಸ್ಯೆ ಪರ್ಮನೆಂಟಾಗಿ ಸಾಲ್ವ್ ಆಗಿಬಿಡುತ್ತೆ. ಅಂಥ ವಿಚಾರಗಳನ್ನು ಮಾನ್ಯ ಈಶ್ವರ್ ಖಾಂಡ್ರೆ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಸನ್ಮಾನ್ಯ ಶಿವಮೊಗ್ಗದ ಒಬ್ಬ ವ್ಯಕ್ತಿಯಾಗಿ ಈ ಫಾರೆಸ್ಟ್ ಜಮೀನಿನ ಹೋರಾಟದ ಅರ್ಥ ಮಾಡಿಕೊಂಡು ನಾನು ಕೂಡ ಹೆಜ್ಜೆಯನ್ನು ಏನು ಹಾಕಿದ್ದೀನಿ. ನಾನು ವಿಶೇಷವಾಗಿ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು. ನೋಟಿಸ್ ಕೊಡೋದು ಅದೆಲ್ಲ ಇರ್ತದೆ. ಮುಂದಿನ ದಿನಗಳಲ್ಲಿ ಕಾನೂನು ನಮ್ಮ ರಾಜ್ಯ ಮಟ್ಟದಲ್ಲಿ ನಾವು ಯಾವ ರೀತಿ ಸರಿ ಮಾಡ್ಕೋಬೇಕು ಅದು ಒಂದು ಭಾಗ. ಇನ್ನೊಂದು ಕೇಂದ್ರ ಸರ್ಕಾರದ ಮೇಲೆ ಒತ್ತು ಕೊಡ್ತಕ್ಕಂಥದ್ದು. ಯಾರ್ಯಾರು 10 ವರ್ಷ ಕೊಟ್ಟಿಲ್ಲ ಅವ್ರು ಮಾಡಬೇಕಂತ ಇದಕ್ಕೆ ಬೇರೆ ದಿವಸ ತಗೋತೀನಿ ಇವತ್ತು, ಯಾಕೆಂದರೆ ಡೈವರ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ, ಅಧಿಕಾರಿ ವರ್ಗದವರೆಲ್ಲ ಇರೋದ್ರಿಂದ ನಾನು ಫ್ಲಡ್ಸು ಮತ್ತು ಇಂಥ ವಿಚಾರಕ್ಕೆ ಇಡ್ತೀನಿ. ಮೊನ್ನೆನೂ ಕೂಡ ವಿಧಾನಸಭೆಯಲ್ಲಿ 3-4 ದಿವಸ ಬರೀ ಒಂದೊಂದೇ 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 ತಗೊಳ್ಳೋದು, ಬಾವಿಗೆ ಹೋಗೋದು. I think this things has to be stopped. ಅದೆಲ್ಲ ನಿಲ್ಲಬೇಕಾಗ್ತದೆ. ಅಂತಂದರೆ ಸರ್ಕಾರ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಅವ್ರ ಜವಾಬ್ದಾರಿತ ಸ್ಥಾನದಲ್ಲಿ ಇರ್ತಾರೆ. ಅವ್ರ ಬಾವಿಗೆ ಬಂದು ನೀರಿಲ್ಲದೆ ಇರೋ ಬಾವಿಗೆ ಬಂದು ಬೀಳೋದು ಉಪಯೋಗ ಆಗೋದಿಲ್ಲ ಅವರು. ಹಾಗಂದ ತಕ್ಷಣ ನೀರಿರೋ ಬಾವಿಗೆ ಬೀಳ್ರಿ ಅಂತ ನಾನು ಹೇಳ್ತಾ ಇಲ್ಲ, ಅದು waste. You should fight, you should fight. ಈ ಪಾದಯಾತ್ರೆ ಅಂತೇಳಿ ಏನೋ ಮಾಡ್ತಾರೆ, ಎಂತಕ್ಕೆ ಮಾಡ್ತಾರೆ ಅಂತ ಪಾದಯಾತ್ರೆ? ಹಗರಣಗಳು ಅವ್ರದ್ದೇ ತೊಗೊಂಡ್ರೆ ಈಗ ಮೋಸ್ಟ್ಲಿ ಈ ಪಾದಯಾತ್ರೆನ ಅವ್ರ ವಿರುದ್ಧವಾಗೇ ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಭಾವನೆ. ಯತ್ನಾಳ್ ಅವ್ರಿಗೆ ಉತ್ತರ ಕೊಡ್ಬೇಕು, ಅರವಿಂದ್ ಲಿಂಬಾವಳಿಗೆ ಉತ್ತರ ಕೊಡ್ಬೇಕು, ಇನ್ನೂ ಎಷ್ಟೆಷ್ಟು ಜನರು ಹೊರಗೆ ಮಾತಾಡ್ತಾರೋ. ಅದಕ್ಕೆ ಇನ್ನೊಂದು ದಿವಸ ಅದ್ರ ಬಗ್ಗೆ ನಾನು ಮತ್ತೆ ಇನ್ನೊಂದು 3-4 ದಿವಸ ಆಗಲಿ, ಇನ್ನೂ ತುಂಬ ಇದಾವೆ ಅದ್ರದ್ದೆಲ್ಲದು. ಶಿವಮೊಗ್ಗದಲ್ಲೂ ಇದಾವೆ ಸುಮಾರಷ್ಟು, ಅದನ್ನೆಲ್ಲ ಇನ್ನು ಕೆದಕಕ್ಕೆ ಮಾಡಬೇಕಾಗತ್ತೆ. ಯಾಕೆಂದರೆ ಸರ್ಕಾರದ ಹಣ ಯಾರೇ ಪೋಲ್ ಮಾಡಿದರೂ ಕೂಡ ಅದು ತಪ್ಪುಗಳಾದರೂ ಕೂಡ ನಾವು ಯಾವತ್ತೂ ಕೂಡ ನಾವು ಸುಮ್ಮನೆ ಕೂರೋದಕ್ಕಾಗೋದಿಲ್ಲ ಅಂತಕ್ಕಂಥದ್ದು ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂತರ
ಈಗ ಸೆಂಟ್ರಲ್ ಗೌರ್ಮೆಂಟ್ ಜವಾಬ್ದಾರಿ ಜಾಸ್ತಿ ಇದೆ ಸರ್ ಶರಾವತಿ ಕೆರೆ.
ಅದೇ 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 ಹಾಂ. ಸೊ ಬೇಸಿಕಲಿ I think ನಾನು ಯಾವಾಗಲೂ ಕೂಡ ನಾವು ಹೇಳಿದ್ವಿ, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಬಂದಾಗ ಥಮ್ಸಪ್ ಮಾಡಿದರು, ನಿಮಗೆಲ್ಲ ಗೊತ್ತಿದೆ. ನೀವು ಇಲ್ಲಿಂದ ಸರ್ಕಾರ ಬಂದಾಗ ನಮ್ಮ ಕೆಲಸ ಇಲ್ಲಿ ಮಾಡಿಕೊಡಿ, ಕೇಂದ್ರ ಸರ್ಕಾರದವ್ರು ಅವ್ರು ಬಿಡೋಣ, ಆಮೇಲೆ ಬೇರೆ ರೀತಿ ಹೋರಾಟ ಮಾಡೋಣ ಅಂಥೇಳಿ. ಅದಕ್ಕೆ ನನಗನ್ಸುತ್ತೆ ಮಾನ್ಯ ಸಿದ್ದರಾಮಯ್ಯವರು ನಮ್ಮ ಸರ್ಕಾರದವರು ನಾವು ಏನು ಮಾತು ಕೊಟ್ಟಿದ್ದೀವಿ ಒಂದು ಉಳಿಸ್ಕೊಂಡಿದ್ದೀವಿ ಒಂದು ವರ್ಷದೊಳಗೆ. ನೀವು ಕೂಡ ಇದ್ರಿ ಆ ಸಂದರ್ಭದಲ್ಲಿ, ಮಾನ್ಯ ಈಶ್ವರ್ ಖಾಂಡ್ರೆ ಅವರು ಬಂದಾಗ ನೀವು ಕೂಡ ಅವತ್ತೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮ ಕೆಲವರು ಇದ್ರಿ. ಇನ್ಮೇಲೆ ನನಗನ್ಸುತ್ತೆ responsibility goes to central government and they have to stand. ಅವರು ಜನರ ಪರವಾಗಿ ನಿಲ್ಲಬೇಕಾಗತ್ತೆ. ಇನ್ನು ನಿಮ್ಮ ಸರ್ಕಾರ ಇದೆ, ನೀವು ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದಾಗ್ತದೆ. 10 ವರ್ಷ ಬಾಯಿ ಬಿಡದೇ ಇರು, ಇನ್ಮೇಲಾದರೂ ಬಿಡಿ ಅಂತೇಳಿ ನಾವು ಹೇಳ್ತೀವಿ. ಯಾಕೆಂದರೆ ನಾವು ಅಧಿಕಾರ ಇದ್ದಾಗ ಅಧಿಕಾರನ ಚಲಾಯಿಸಿದ್ದೀವಿ ರೈತರ ಪರವಾಗಿ, ಅಧಿಕಾರ ಇದ್ದಾಗ ಪಾದಯಾತ್ರೆ ಇಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದ್ದೀವಿ, ಹೌದು ತಾನೇ? ಅವರು ಹೋರಾಟನೂ ಮಾಡಿಲ್ಲ, ಅವ್ರ ಅಧಿಕಾರ ಕೊಟ್ಟಾಗ ತೊಂದರೆ ಕೊಡೋದು ಅಂದ್ಬಿಟ್ರೆ ಇನ್ನೇನು.